ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ಅದ್ಭುತವಾಗಿರುವಂಥ ಆರೋಗ್ಯಕರವಾಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಮಾಡ್ತಾ ಇರೋದು ಭತ್ತದ ಅರಳು ಉಪಯೋಗಿಸ್ಕೊಂಡು. ಇದುವರೆಗೆ ನೀವು ರುಚಿಸಿರದ ಒಂದು ಹೊಸ recipe ಅಂತಾನೆ ಹೇಳ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಾನು ಈ ಭತ್ತದ ಅರಳು ಒಳ್ಳೆ ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಅದರಲ್ಲಿ ಆ ಭತ್ತದ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದೆಲ್ಲ ತೆಗಿಬೇಕು. ನಾನಿಲ್ಲಿ ಮೂರು ಕಪ್ಪು ಭತ್ತದ ಅರಳು ತಗೊಂಡಿರೋದು. ಇನ್ನು ಇದಕ್ಕೆ ನೀರು ಸೇರಿಸ್ಬೇಕು. ಅದು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ, ಫುಲ್ಲಾಗಿ ಅದು ಮುಳುಗಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮುಳುಗುವಷ್ಟು ಹಾಕ್ಬಿಟ್ಟು ಮೊದಲು ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಈ ರೀತಿ ತೊಳ್ಕೊ, ಅದು ನೀರಿಗೆ ಹಾಕುವಾಗಲೇ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಮುಟ್ಟುವಾಗಲೇ ಒಳ್ಳೆ ಸಾಫ್ಟಾಗಿ ಮೆದುವಾಗಿ ಬರುತ್ತೆ. ಇನ್ನು ಅದರಲ್ಲಿರುವ ನೀರೆಲ್ಲ ತೆಗಿಬೇಕು. ಇವಾಗ ನೋಡಿ, ಮೆದುವಾಗಿರುವಂತಹ ಅಂದರೆ ಮೆತ್ತಗಿರುವಂತಹ ಅರಳು ಸಿಕ್ಕಿದೆ. ಇನ್ನು ಇದನ್ನು ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಅಥವಾ ನಿಮಗೆ ಬೇಕಿದ್ರೆ ಮಿಕ್ಸಿ ಜಾರಲ್ಲೂ ಹಾಕ್ಬಿಟ್ಟು ಮಾಡ್ಬೋದು, ಅದರ ಅವಶ್ಯಕತೆ ಇಲ್ಲ. ಕೈಯಲ್ಲೇ ಮಾಡುವಾಗ ಅದು ಒಳ್ಳೆ ಸಾಫ್ಟಾಗಿ ಒಂದು ಹಿಟ್ಟಿನ ಥರ ಬರುತ್ತೆ. ನೋಡಿ, ಇದೇ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಜಜ್ಕೊಳ್ಬೇಕು. ನೋಡಿ, ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಸಿಕ್ಕಿದೆ ಅಲ್ವಾ. ನೋಡಿ, ನೆಕ್ಸ್ಟ್ ಇದಕ್ಕೆ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಅದೇ ರೀತಿ ಒಂದು ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ಪಿನಷ್ಟು ತೆಂಗಿನ ತುರಿ ಇದೆಲ್ಲ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಬೇಕಾಗಿರೋದು ಹುರಿದಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಅರ್ಧ ಕಪ್ಪು ತಗೊಂಡಿದ್ದೀನಿ. ಅದು ನಾವು ನೋಡಿಕೊಂಡು ಸೇರಿಸಬೇಕು. ಮೊದಲು ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಹಸಿ ಅಕ್ಕಿ ಹಿಟ್ಟು ಬೇಡ, ಹುರಿದಿಟ್ಟಿರುವಂಥ ಅಕ್ಕಿ ಹಿಟ್ಟೇ ಆಗಬೇಕು, ರೋಸ್ಟೆಡೇ ಆಗಿರಬೇಕು. ಅಥವಾ ನೀವು ಹಸಿ ಇದ್ದರೆ ಅದನ್ನು ಸ್ವಲ್ಪ ಪ್ಯಾನಲ್ಲಿ ಹಾಕ್ಕೊಂಡು ಹುರಿಬೇಕು, ಆಮೇಲೆ ಇದಕ್ಕೆ ಉಪಯೋಗಿಸ್ಕೊಳ್ಳಿ. ಇನ್ನು ನೋಡಿ, ಇದನ್ನು ಮೊದಲು ಮಿಕ್ಸ್ ಮಾಡಿಬಿಟ್ಟು ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ನಾವು ಹಿಟ್ಟು ರೆಡಿ ಮಾಡಬೇಕು. ನೀರು ಸೇರಿಸಬೇಕಾದ ಅವಶ್ಯಕತೆ ಬರೋದಿಲ್ಲ, ಅದಕ್ಕೆ ಅನುಗುಣವಾಗಿ ನಾವು ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ರೆ ಸರಿ ಆಗುತ್ತೆ. ಅಥವಾ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂತ ಇದ್ದರೆ ನಾವು ಭತ್ತದ ಅರಳಿದೆಯಲ್ಲ ಸ್ವಲ್ಪ ಜಾಸ್ತಿ ತಗೋಬೇಕು. ನೋಡಿ, ಅರ್ಧ ಕಪ್ಪು ಇದಕ್ಕೆ ಮೂರು ಕಪ್ಪು ಹೊದ್ಲಿಗೆ ಅಥವಾ ಭತ್ತದ ಅರಳಿಗೆ ಇದು ಅರ್ಧ ಕಪ್ಪು ರೆಡಿಯಾಗಿ ಸಿಕ್ಕಿದೆ. ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿದೆ. ಇನ್ನು ಇದನ್ನು ಕೈಗೆ ಸ್ವಲ್ಪ ಎಣ್ಣೆನೋ ನೀರು ಹಾಕ್ಬಿಟ್ಟು ಈ ರೀತಿ ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ, ಕೈಗೆ ಅಂಟಲ್ಲ ಏನಿಲ್ಲ, ನೀಟಾಗಿ ಬರುತ್ತೆ ಅದು. ನೋಡಿ, ಸೂಪರಾಗಿ ಬಂದಿದೆ. ಇನ್ನೊಂದು ಬಾಳೆ ಎಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ ಫುಲ್ಲಾಗಿ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆ, ಅಥವಾ ಏನಾದರೂ ಕವರ್ ಆ ಥರ ಇದ್ದರೆ ಅದನ್ನು ಉಪಯೋಗಿಸ್ಬೋದು ಕ್ಲೀನ್ ಮಾಡಿಬಿಟ್ಟು.
ಬಾಳೆ ಎಲೆ ಇದ್ದರೆ ಒಳ್ಳೆಯದು, ಯಾಕಂದರೆ ನಾವು ಬಿಸಿ ಬಿಸಿಯಾಗಿ ಮಾಡುವಾಗ ಅದೇ ಒಳ್ಳೆಯದು. ಇನ್ನು ನೋಡಿ, ಈ ರೀತಿ ಕೈಯಲ್ಲೇ ತಟ್ಟಬೇಕು. ಕೈಗೆ ಸ್ವಲ್ಪ ನೀರು ಅಥವಾ ಎಣ್ಣೆ ಹಾಕ್ಕೊಂಡ್ರೆ ಕೈಗೆ ಅಂಟಲ್ಲ. ನೀಟಾಗಿ ತೆಳುವಾಗಿ ಈ ರೀತಿ ಲಟ್ಟಿಸ್ಕೊಳ್ಳಿ, ತಟ್ಟಬೇಕು ಕೈಯಲ್ಲೇ ಫುಲ್ಲಾಗಿ. ನೋಡಿ, ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಆ ರೀತಿ ಮಾಡ್ಬೋದು. ಫುಲ್ಲಾಗಿ ಈ ರೀತಿ ಮಾಡ್ತಾ ಇದ್ದೀನಿ. ನಿಮಗೆ ಇದು ಸ್ವಲ್ಪ ಮಸಾಲೆ ಎಲ್ಲ ಬೇಕಿದ್ರೆ ನಿಮಗೆ ಮಸಾಲ ಪೌಡರ್ಸ್ ಎಲ್ಲ ಸೇರಿಸ್ಬೋದು. ಆದರೆ ನನಗೆ ಈ ರೀತಿ ಪ್ಲೈನ್ ಮಾಡುವಾಗ ಚೆನ್ನಾಗಿ ಬಂದಿದೆ, ಆದ ಕಾರಣ ನಾನು ಇದನ್ನೇ ನಿಮಗೆ ಹೇಳ್ಕೊಡ್ತಾ ಇರೋದು. ಇನ್ನು ಬಿಸಿ ಬಿಸಿ ಕಾವಲಿಗೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನೋಡಿ, ನಾವು ರೆಡಿ ಮಾಡಿಟ್ಟಿರುವಂಥ ಈ ರೊಟ್ಟಿನ ಇದರಲ್ಲೇ ಹಾಕ್ಬಿಟ್ಟು ಪ್ರೆಸ್ ಮಾಡಿಬಿಟ್ಟು ನಿಧಾನಕ್ಕೆ ಬಾಳೆ ಎಲೆ ತೆಗ್ ತೆಗೆದ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಎರಡು ಬದಿ ಕೂಡ ಬಿಸಿ ಮಾಡಬೇಕು. ಬೇಕಿದ್ರೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ಬೋದು, ಅದು ಆಪ್ಷನಲ್ಲ, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ ಅಲ್ವಾ. ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ಸೂಪರ್ ಆಗಿರುವಂತಹ ಭತ್ತದ ಅರಳಿನಲ್ಲಿ ಮಾಡಿರುವಂತಹ ರೊಟ್ಟಿ ನೋಡಿ ರೆಡಿ ಆಗುತ್ತೆ. ನೀವು ಯಾವ ಯಾವ ರೊಟ್ಟಿ ತಿಂದಿರ್ಬೋದು, Variety Variety Roti ತಿಂದಿರ್ಬೋದು, ಆದರೆ ಈ ರೊಟ್ಟಿ ತಿಂದಿಲ್ಲ ಅಂದರೆ ಇವತ್ತೇ ಟ್ರೈ ಮಾಡಿ, ಯಾಕಂದರೆ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿಯಾಗಿಯೇ ಸರ್ವ್ ಮಾಡಬೇಕು, ಆವಾಗಲೇ ನಮಗೆ ಅದರ ರುಚಿ ಕರೆಕ್ಟಾಗಿ ತಿಳಿಯೋದು. ನೋಡಿ, ಇದು ಸಾಕು, ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ಇದು ನಮಗೆ ಹಾಗೆ ತಿನ್ಬೋದು, ಇದಕ್ಕೇನು ಕಾಂಬಿನೇಷನ್ ಆಗಿ ಚಟ್ನಿ ಅದೇನು ಬೇಡ, ಬೇಕಿದ್ರೆ ತಗೋಬೋದು, ಆದರೆ ಹಾಗೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ಬೇರೇನಿಲ್ಲ ಅಂದರೆ ತುಪ್ಪ ಹಾಕ್ಬಿಟ್ಟು ಬೆಣ್ಣೆ ಹಾಕ್ಬಿಟ್ಟು ತಿನ್ಬೋದು. ನೋಡಿ, ಈ ರೀತಿ ಅದ್ಭುತವಾಗಿರುವಂಥ ಈ HEalthy ಆಗಿರುವಂಥ ಈ ಬ್ರೇಕ್ಫಾಸ್ಟ್ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ, Variety variety healthy healthy ರೆಸಿಪಿಗೋಸ್ಕರ. Okay, ಇನ್ನೊಂದು HEalthy Variety ಟೇಸ್ಟಿ recipe ಜೊತೆನೇ ಬರ್ತೀನಿ. Thank you.